ಅಲಿ ಮೌಲಾಲಿಯ ಚರಿತ್ರೆಯ ಕೇಳಿ ಕೇಳಿದ ಭಕ್ತರು ನಿರಾಳವಾಗಿ ಬಾಳಿ, ಭಕ್ತರ ಬಾಳಿಗೆ ನೀ ಬೆಳಕಾದೆ, ಕೇಳಿದ ವರವನು ನೀನು ನೀಡಿದೆ. ಆ ಆ ಆ ಆ ನಿನಿದ ಸಸ ನಿನಿ ಪಪ ದದ ಮಮ ಪ ಪಪ ದದ ಮಮ ಪಪ ಗಗ ಮಮ ರೆ ರೆ ಗ ಗಗ ಮಮ ಪಪ ಗಗ ಮಮ ರಿ ರಿ ಗಗ ಸ. ಗಜೇಂದ್ರ ಗಡದ ಮೊಹರಂ ನೋಡಾಕ, ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ. ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ. ಅಲಿ ಮೌಲಾಲಿಯ ದರ್ಶನವನ್ನು ಪಡೆಯುವುದಕ್ಕ, ಅಲಿ ಮೌಲಾಲಿಯ ದರ್ಶನವನ್ನು ಪಡೆಯುವುದಕ್ಕ, ಹರಕೆಯ ಹೊತ್ತು ಪಂಜ ಕಲಾಡಿ ಕಟ್ಟಾಕ, ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ. ಆ ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ.
ಆರಾಧ್ಯ ದೇವ ಅಲಿ ಮೌಲಾಲಿಯ ಕೃಪಾ ಕಟಾಕ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಕಲ ಸದ್ಭಕ್ತರ ಒಂದು ದಾನ ಧರ್ಮದಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತಿ ವೈಭವದಿಂದನೂ ಇವತ್ತ ಅಲಿ ಮೌಲಾಲಿ ಅನ್ನ ಸಂತರ್ಪಣೆ ನಾವು ಪ್ರಾರಂಭ ಮಾಡಿದ್ದೇವೆ. ಗಜೇಂದ್ರಗಡದ ಸಕಲ ಸದ್ಭಕ್ತರು, ಅಲಿ ಮೌಲಾಲಿ ಸದ್ಭಕ್ತರು ಇವತ್ತಿನ ದಿವಸ ಬಂದು ಅಲಿ ಮೌಲಾಲಿಯ ಕೃಪಾ ಕಟಾಕ್ಷ ಪಾತ್ರರಾಗಿ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೂ ಅಲಿ ಮೌಲಾಲಿ ಅವರ ಭಕ್ತರು ದಾನ ಧರ್ಮಕ್ಕೆ ಎತ್ತಿದ ಕೈ. ಅದೇ ರೀತಿ ಅದರ ಪ್ರಕಾರವಾಗಿ ಇವತ್ತು ಅವರ ಒಂದು ಕೊಟ್ಟಿರೋ ದಾನದಿಂದ, ಅವರ ಒಂದು ಭಕ್ತಿಯಿಂದ ಇವತ್ತು ಈ ಒಂದು ವಿಜೃಂಭಣೆ ನಡೀತಾ ಇದೆ. ಇವೆಲ್ಲ ನೀವು ನೋಡ್ತಾ ಇದ್ದೀರಿ, ಪ್ರತಿ ವರ್ಷ ನೋಡ್ತಾ ಇದ್ದೀರಿ, ಈ ವರ್ಷ ನೋಡ್ತಾ ಇದ್ದೀರಿ. ಇದು ಹೆಚ್ಚು ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ಪ್ರತಿ ವರ್ಷ ಬಂದು ಈ ವರ್ಷ ಸ್ವೀಕಾರ ಮಾಡ್ರಿ. ಕರ್ನಾಟಕದ ಜನಗಳಿಗೆ ಈ ಮೂಲಕ ಹೇಳುವುದೇನೆಂದರೆ, ಮಳೆ ಬೆಳೆ ಸಮೃದ್ಧಿ ಕೊಡಲಿ ಆ ಭಗವಂತ, ಎಲ್ಲರಿಗೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು, ಸಕಲ ಸೌಭಾಗ್ಯವನ್ನು ಕೊಟ್ಟು ಆ ಅಲಿ ಮೌಲಾಲಿ ಕಾಪಾಡಲಿ ಅಂತೇಳಿ ಈ ಮೂಲಕ ನಾವೆಲ್ಲ ಬೇಡ್ಕೊತಾ ಇದ್ದೀವಿ. ಇದು ಸರ್ವ ಸಮುದಾಯದ ಸಾಮೂಹಿಕ ಒಂದು ಜಾತ್ರೆ ಅಂತ ಹೇಳ್ಬೇಕು. ಯಾಕಂದ್ರೆ ಮೊಹರಂ ಹಬ್ಬ ಅನ್ನೋದು ಇದು ಭೇದ ಭಾವ ಅನ್ನೋದಿಲ್ಲ, ಎಲ್ಲ ಜಾತಿ ಒಳಗೊಂಡು ಮಾಡ್ತಾ ಇದ್ದೀವಿ. ಈಗ ಕಲಾರು ಮಾಡ್ತಾ ಇದ್ದಾರ, ಅಲ್ಪಸಂಖ್ಯಾತರು ಮಾಡ್ತಾ ಇದ್ದಾರೆ, ಭೇದ ಭಾವ ಏನಿಲ್ಲ. ಈ ಮೌಲಾಲಿಯ ಒಂದು ಕೃಪಾ ಕಟಾಕ್ಷದಿಂದ ಇನ್ನೂವರೆಗೆ ಆದ್ರೂ ಯಾವುದೇ ಒಂದು ಘಟನೆಗಳು ನಡೆದಿಲ್ಲ. ಇದೇ ರೀತಿ ಮುಂದೆ ನಡೀಲಿ. ಯುವ ಪೀಳಿಗೆ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರ. ಅನ್ನ ಸಂತರ್ಪಣೆಗೆ ಯುವಕರು ನೋಡ್ತಾ ಇರ್ಬೇಕು ನೀವೆಲ್ಲರೂ. ಎಲ್ಲ ವಸ್ತು ತಮ್ಮ ಮನೆ ಕೆಲಸ ಅನ್ನೋ ಮಾಡ್ತಾ ಇದ್ದಾರ. ಅದೇ ರೀತಿಯಾಗಿ ಅವರಿಗೂ ಕೂಡ ಆ ಭಗವಂತ ಮೌಲಾಲಿ ಆಶೀರ್ವಾದ ಕೊಡಲಿ. ನಮ್ಮಂತ ಹಿರಿಯರ ಮಾರ್ಗದರ್ಶನದಿಂದ ನಾವು ಕೂಡ ಮಾಡ್ತಾ ಇದ್ದೀವಿ. ಈಗ ಹಿರಿಯರಿದ್ದಾರೆ ಇಲ್ಲಿ, ನಮ್ಮ ಯಲ್ಲಪ್ಪ ಕಲಾಲ್ ಅವರು ಇರ್ಬೋದು, ನಮ್ಮ ನಾಣಪ್ಪ ಕಲಾಲ್ ಅವರು ಇರ್ಬೋದು, ನಮ್ಮ ವೆಂಕಪ್ಪ ಕಲಾಲ್ ಇರ್ಬೋದು, ಶಾಮೀದ ಅತ್ತಾರವರು ಇರ್ಬೋದು, ಪರಶುರಾಮ್ ಕಲಾಲ್ ಇರ್ಬೋದು, ನಮ್ಮ ಈರಣ್ಣ ಕಲಾಲ್ ಅವರು, ಮನೋಹರ್ ಚಂದುಕರ್ ಇರ್ಬೋದು, ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮಂಥ ಯುವಕರು ಇವತ್ತು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಇದಕ್ಕೆ ಶಕ್ತಿ ಏನಪ್ಪಾ ಅಂದ್ರೆ ಅಲಿ ಮೌಲಾಲಿ ಶಕ್ತಿ. ಯಾಕಂದ್ರೆ ಇದು ಪವಾಡ ಅಷ್ಟಿಷ್ಟಲ್ಲ, ನಾನು ಕೂಡ ಸ್ವತಃವಾಗಿ ಇದರ ಪವಾಡವನ್ನು ಕಂಡಿದ್ದೇನೆ. ಯಾಕೆ ಹಿರಿಯರ ಮಾರ್ಗದರ್ಶನ, ಅವರು ಇತಿಹಾಸ ಇದೆ, ಎಲ್ಲ ಹೇಳ್ತಾ ಇದ್ದಾರೆ ನಮ್ಗೆ, ಇದು ಹಿಂಗಾಗಿದೆ, ಹಂಗಾಗಿದೆ, ಇದು ಇತಿಹಾಸ. 1947 ನಮಗೆ ಸ್ವಾತಂತ್ರ್ಯ ಏನು ಸಿಕ್ತು, ಅದು ಪೂರ್ವದಲ್ಲಿ ಇರ್ತಕ್ಕಂಥದ್ದು ಇದು ಮೌಲಾಲಿ ಮಸೀದಿ. ಇದ್ರ ಹಿಂದೆ ಕಷ್ಟ ಶ್ರಮ ಭಾಳ ಪಟ್ಟಿದ್ದಾರೆ. ಅದಕ್ಕಾಗಿ ಅವರು ನಮ್ಗೆ ಹಿರಿಯರು ಹೇಳ್ತಾ ಇದ್ದಾರೆ, ನಾವೆಲ್ಲ ಕಷ್ಟಪಟ್ಟು ಇವತ್ತು ಮೌಲಾಲಿ ಮಸೀದಿ ಇಷ್ಟು ಇಮಾರತಿ ಮಾಡಿದ್ದೀವಪ್ಪ, ಮುಂದೆ ನಿಮ್ಮ ಕಡೆ ಏನು ಸಾಧ್ಯ ಐತೆ ಅದನ್ನು ಮಾಡ್ರಿ ಅಂತ ಹೇಳಿದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಮುಂದೆ ನಾವೆಲ್ಲ ಯುವಕರು ಒಗ್ಗೂಡಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಸಕಲ ಸದ್ಭಕ್ತರು ಬಂದು ಅಲಿ ಮೌಲಾಲಿ ಪ್ರಸಾದ ಸ್ವೀಕಾರ ಮಾಡಿ ಅವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ಬೇಡ್ಕೊಳ್ತೀನಿ.